ವೆಂಚುರಿ ಹಾಕ್ತೀನಿ ವೆಂಚುರಿ ಆಯ್ತು ಅಂದರೆ ಡ್ರಿಪ್ ನಾವು ಡೈರೆಕ್ಟ್ ಪಂಪ್
ಹಾಂ ವೆಂಚೂರಿ ಮುಖಾಂತರ
ನಾನು ಹೆಚ್ಚಿನ ಒಂದು ನಿನ್ನೆ ನನಗೆ ಒಂದು ಇಬ್ಬರು ಮೂವರು ಕ್ವಶನ್ ಮಾಡಿದ್ರು. ಮೇಡಮರೇ ನಿಮ್ಮ ಡಾಕ್ಟ್ರ್ ಇದ್ದರೆ ಹೇಳ್ರಿ ಡಾಕ್ಟ್ರ್ ಇದ್ದರೆ ನಮಗೆ ಕೊಡಿಸ್ರಿ ಮಾಹಿತಿ ಅಂತ ಹೇಳಿದ್ರು. ನಾವು ಸರ ಇಲ್ಲಿ ಡಾಕ್ಟ್ರ್ ಅಂತ ಯಾರಿಲ್ಲ, ನಮಗೆ ಡಾಕ್ಟ್ರನ್ನ ಇಟ್ಟಿಲ್ಲ ನಾವು. ಇಲ್ಲಿ ಮೊನ್ನೆ ದಾಳಿಂಬೆ ಅಲ್ಲ, ದಾಳಿಂಬೆ ಬೆಳೆ ಬೇಕಂದದಕ್ಕೆ ನಾವು ಅವ್ರನ್ನ ಮಹಾರಾಷ್ಟ್ರದಿಂದ ಕರೆ ಕಳಿಸಿದ್ವಿ.
ಇಲ್ರಿ ನೀವೇ ನಮ್ಗೆ ಮಾಹಿತಿ ಕೊಡಕತ್ತೀರಲ್ರಿ ಹೌದು
ನಮ್ಗೆ ಹೆಚ್ಚಿನ ಒಂದು ಆದ್ಯತೆ ಇವತ್ತು ಈ ಫೀಲ್ಡಲ್ಲಿ ಇಷ್ಟು ನಾನು ಕೆಲಸ ಕಲ್ತೀನಿ ಅಂದರೆ ಇವ್ರು ನಮ್ಮ ನಾಗರಾಜ್ ಸರ್ ಅಂತೇಳಿ. ನಮಸ್ಕಾರ ನಾಗರಾಜ್ ಸರ್. ಇವತ್ತು ಇವ್ ಈ ಒಂದು ಸಕ್ಸಸ್ ಈ ಒಂದು ಇದನ್ನು ಕಾಣಕ್ಕೆ ಇವ್ರು ಬಿಟ್ಟರೆ ನಮ್ಮ ಹಿಂದೆ ನಮ್ಮ ಬೆಂಬಲವಾಗಿ ಯಾರಿಲ್ಲ, ನಮ್ಮ ಮಗ ಇವ್ರು ಸರ್. ಇವ್ರಲಿದ್ದ ಇವತ್ತು ಇಷ್ಟಕ್ಕೊಂದು ನಿಮಗೆ ರೈತರಿಗೆ ಮಾಹಿತಿ ಕೊಡೋಕೆ ಸಾಧ್ಯ ಆಗಿರೋದು. ಹಾಗಾಗಿ ರೈತರೇ, ನಮ್ದು ಏನಿದ್ರು ನಮ್ಮ ಸ್ವಂತ ಒಂದು ಯೋಚನೆಯಿಂದ ನಿಮಗೆ ಮಾಹಿತಿ ಕೊಟ್ಟು ಸಕ್ಸಸ್ ಮಾಡಕತ್ತೀವಿ ಹೊರತಾಗಿ ಇಲ್ಲಿ ಡಾಕ್ಟ್ರ್ ಇಟ್ಟಿಲ್ಲ ನಾವು ಯಾರನ್ನ.
ಸರ್ ಇದು ರೈತರಿಂದ ರೈತರಿಗಾಗಿ ಅವಾಗ ಮಾತ್ರ ಇದು ಸಕ್ಸಸ್ ಆಗಿ ಸಾಧ್ಯ.
ಹೌದು
ಈಗ ಪ್ರಾಕ್ಟಿಕಲ್ ಬೇರೆ, ಥಿಯರಿನೇ ಬೇರೆ, ನಿಮಗೆ ಗೊತ್ತೈತಿ.
ಅದೇ ಸರ್
ನಾವು ಥಿಯರಿ ಓದ್ಕೊಂಬಂದು ಇಲ್ಲಿ ಪ್ರಾಕ್ಟಿ ಇದು ಮೇನ್ ಪ್ರಾಕ್ಟಿಕಲ್. ರೈತರಲ್ಲಿ ಕಂಪ್ಲೀಟ್ ಮಾ ಪ್ರಾಕ್ಟಿಕಲ್ ಇರ್ತದೆ. ನಾವು ಸ- ಗಮನ ಇಟ್ಟು ರೈತರ ಬಾಯಿಂದ ಕೇಳ್ಕೊಂಡು ಇನ್ನೊಬ್ಬ ರೈತರಿಗೆ ಹೆಲ್ಪ್ ಮಾಡ್ತಕ್ಕಂಥದ್ದು ಇದು.
ಹಾಗಾಗಿ
ಹಂಗಾದ್ರೆ ಸಕ್ಸಸ್ ಆಗಕ್ಕೆ ಸಾಧ್ಯ ಸರ್.
ಇಲ್ಲಿ ನನಗೆಲ್ಲ ಮೊನ್ನೆಯಿಂದ ನಿಮ್ಮ ಡಾಕ್ಟ್ರ್ ಯಾರನ್ನ ಇದ್ರೆ ಕರ್ಕೊಂಬರ್ರಿ ಪಪ್ಪಾಯಿಗೆ ಅಂದ್ರೆ ಇಲ್ಲಿ ಓನಾಗಿ ನಾವು ಸ್ವಂತ ಸರ್ ಕೆಲಸ ಮಾಡಿಕೊಟ್ರದು.
ಯಾಕಂದ್ರಲ್ಲ ಈಗ ನೋಡಿ ನಿಮ್ದು ಪ್ಲಾಟ್ ಒಳಗೆ ಡಿಸೀಸ್ ಇತ್ತು, ಆ ಬಂದು
ಇಲ್ರಿ ಮೇಡಮ್, ಯಾಕಂದ್ರೆ ಈಗ ನಾವು ಫೋಟೋ ಹಾಕಿ ನಿಮ್ಗೆ ನಾನು ಮೇಡಮ್ ಅವ್ರಿಗೆ ಏನಾರ ಆತಂದ್ರೆ ಫೋಟೋ ತೆಗೆದು ಇಲ್ಲಾಂದ್ರೆ ಫೋ ವಿಡಿಯೋ ಕಾಲ್ ಮಾಡ್ಬಿಡ್ತೀನಿ ಸರ್.
ಹಾಂ ಹಾಂ ಹಾಂ
ನಾ ಯಾಕಂದ್ರೆ ಹೊಸದಾಗಿ ಮಾಡಾಕತ್ತೀವಿ, ಈಗ ನಮ್ಗೆ ಅನುಭವ ಕಡಿಮೆ.
ಹಾಂ
ಈಗ ಮೇಡಮ್ ಅವ್ರಿಗೆ ಎಲ್ಲರೂ ಮಾಹಿತಿ ಕೊಡ್ತಿರ್ತಾರೆ ಫೋನಾಗ, ಹಿಂಗೆ ಮಾಡಿರಿ ಸರ್, ಹಿಂಗೆ ಮಾಡಿರಿ ಅಂತ ಹೇಳಿ
ಈಗ
ಈಗ ಅವರು ಎಲ್ಲ ಕಡೆ ಅಡ್ಡಾಡ್ಯಾರ ಸರ್, ಅಡ್ಡಾಡ್ಯಾರ, ಅದ್ರ ಬಗ್ಗೆ ನಾಲೆಡ್ಜ್ ಐತಿ.
ನಮ್ಗೆ ಹೇಳ್ತಾರೆ ಹಂಗಾಗಿ ನಾವೇನು ಮಾಡಿದ್ವಿ ಅಂದ್ರೆ ಒಂದ್ಸಲ ನಾವಿದ್ದಾಗ ಪ್ರಾಕ್ಟಿಕಲ್ ನೀವು ಬಂದುಬಿಟ್ರೆ ಏನು ಸಮಸ್ಯೆ ಇದು ಹೆಂಗೆ ಫ್ಲವರಿಂಗ್
ಆ ನಾಲೆಡ್ಜ್ ಇಟ್ಕೊಂಡು ಹೇಳ್ತಾರೆ ಹ್ಞೂ
ಅಲ್ಲ ಸರ್, ಈಗ ನಿಮ್ದು ಒಂದು ಅಭಿಪ್ರಾಯ ನಮಗೆ ಇವಾಗ ಸ್ಟಾರ್ಟಿಂಗೇ ತಿಳಿಸ್ಬಿಟ್ರಿ ರೈತರಿಗೆ.
ಬರ್ತೈತಿ
ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರವಿನಾಯಕ್ ಅಂತ ಹೇಳಿ ಮೇಡಮ್ ನಾವು ಬಸಳಿ ತಂಡ, ನಾವು teacher madam government teacher ಹಾಗಾಗಿ
ಯಾವ ಊರು ಸರ್? Okay sir, thank you sir. ಒಳ್ಳೆಯದು ನೋಡಿರಿ, ಈಗ ವೃತ್ತಿ ಮಾಡ್ಕೊಂತಾನೆ ನೀವು ದ ಇದನ್ನ ಕೆಲಸ ಮಾಡಿಸ್ತಾ ಇದ್ದೀರಾ.
ಮಾಡ್ಬೇಕಂತ ಹಾಗಾಗಿ ಆ, ನಮಗೆ ಹೇಳಿ
ಹಾಂ ಹೌದು ಸರ್. ಅದೇ ಸರ್. ಹಾಂ ಇವಾಗ ಏನಿಲ್ಲ ಸರ್, ಇವಾಗ ಇದು ಎಷ್ಟು ಅಡಿಗೊಂದು ಮಾಡಿದ್ದೀರಾ, ಆಮೇಲೆ ಬೀದಿ ಸಾಲ ಏನಿದೆ ಏನು ಸ್ವಲ್ಪ ನಮಗೆ ಮಾಹಿತಿ ಕೊಡಿರಿ ಸರ್.
ಮೇಡಮ್ ಅವರೇ, ಸಾಲಿಂದ ಸಾಲಿಗೆ ಏಳು ಅಡಿ, ಆ, ಗಿಡದಿಂದ ಗಿಡಕ್ಕೆ ಐದು.
ಹ್ಞೂ ಸರ್. ಹ್ಞೂ ಸರ್.
ಅದನ್ನು ಡ್ರಿಪ್ ಮುಖಾಂತರ, ಡ್ರಿಪ್ ಯಾಕಂದರೆ ಡ್ರಿಪ್ ಇದ್ರೇ ಚೆನ್ನಾಗಾಗತ್ತೆ ಮೇಡಮ್. ಏನೇ ಬೆಳೆ ಹಾಕಿದ್ರು ನಾವು ಅದಕ್ಕೆ ಗೊಬ್ಬರ ಕೊಡೋದಾಗಲಿ, ನಾವು ಏನೇ ಕೊಟ್ಟರೆ ಡ್ರಿಪ್ಪಿಗೆ ಕೊಟ್ಟರೆ ಸ್ವಲ್ಪ ಬೆಳವಣಿಗೆ ಗ್ರೋತು ಜಾಸ್ತಿ ಆಗುತ್ತೆ ಮೇಡಮ್.
ಹೌದು ಸರ್. ಹ್ಞೂ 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 ಸರ್. ಹಾಂ
ಹಾಗಾಗಿ ನಾವು ಈ ಪ್ರ ಈ ಪ್ರಕಾರ ಮಾಡೀವಿ ಮೇಡಮ್.
ಹಾಂ
ಅಂದರೆ ಅನುಭವ ಕಡಿಮೆ ನಮಗೆ, ಇದೇ ಫಸ್ಟ್ ಮಾಡ್ತಿರೋದು.
ಹ್ಞೂ ಸರ್.
ಹಾಗಾಗಿ ನಿಮ್ಮ ಸಲಹೆ ನಮ್ಗೆ ಭಾಳ ಮುಖ್ಯ ಇದ್ರಾಗ.
ಇವಾಗ ನೀವು ನಾವು ಬಂದು ಹೋದ ಮೇಲೆ ಸರ ಏನೇನು ಎಲ್ಪ್ ಆಯ್ತು ನಮ್ಲಿದ್ದ?
ಹ್ಞೂ ಆಯ್ತು ಮೇಡಮ್.
ಹ್ಞೂ ಸರ್.
ಯಾಕಂದ್ರೆ ಬ್ಲಾಕ್ ಗೋಲ್ಡ್ ನೀವು ಕೊಟ್ಟಿದ್ರಲ್ಲ, ಅದರಿಂದ ಸ್ವಲ್ಪ ನಾನು ಇದು ಕಂಡೆ ಸರ್ ಮೇಡಮ್ ಹೌದು ಮೇಡಮ್ ಹಾಂ ಹೆಚ್ಚು ರೂಟು ಅದೇ ಚೆನ್ನಾಗಿ ಮಾಡ್ತೀರಿ ಮೇಡಮ್.
ಹ್ಞೂ ಸರ್. ಇದು ಸರ ಎಚ್ ರೂಟ್ ಅಂತೇಳಿ ಕೊಟ್ಟಿದ್ದೆ ಸರ್ ನಿಮಗೆ, ಬ್ಲ್ಯಾಕ್ ಗೋಲ್ಡ್ ಅಲ್ಲ, ಎಚ್ ರೂಟ್ ಅಂತೇಳಿ ಕೊಟ್ಟಿದ್ದೆ ನಿಮಗೆ. ಅದು ಹೆಂಗೆ ಕೆಲಸ ಮಾಡಿತ್ತು ಸರ್? ಪ್ರಾಡಕ್ಟ್ ಚೆನ್ನಾಗೈತೆ?
ಚೆನ್ನಾಗೈತೆ ರೀ. ಗಿಡಕ್ಕೆ ಗ್ರೋತ್ ಕೊಟ್ರಿ ಒಂದು.
ಹ್ಞೂ ಸರ್.
ಆ, ಕೆಲವೊಂದು ಮುಟ್ಗಿ ರೋಗ ಮತ್ತು ಬೇರೆ ಬೇರೆ ವೈರಸ್ ಅಂತ ಇದ್ದದ್ದು ಕ್ಲಿಯರ್ ಆತ್ರಿ ಮೇಡಮ್.
ಹಾಂ ಹ್ಞೂ ಕ್ಲಿಯರ್ ಆಯ್ತು.
ಮತ್ತು ಮ ವಾತಾವರಣಕ್ಕೆ ಈಗ ನಾವು ಏನು ಮಾಡಕ್ಕೆ ಬರಲ್ಲ ಸರ್. ಈಗ ವಾತಾವರಣಕ್ಕೆ ಒಂದೊಂದು ಸಲ ಬಿಸಿಲು ಇರ್ತೈತಿ, ಬಿಸಿಲಿದ್ದಾಗ ಕ್ಲಿಯರ್ ಬರಾಕತ್ತೈತಿ.
ಹ್ಞೂ ಈಗ ಮೊನ್ನೆ ಒಂದು ರೋಗ ಬಂತಲ್ಲ ಸರ್, ನೀವು ಭಾಳ ಭಾಳ ಭಯ ಪಟ್ಕೊಂಡಿದ್ರಿ, ಅದನ್ನ ನೋಡೋಣ ರೀ ಗಿಡಗಳ್ನ.
ಹ್ಞೂ ನೋಡೋಣ ರೀ ಮೇಡಮ್
ಈಗ ಅದು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿರಿ ಸರ್. ಯಾಕಂದರೆ ಈಗೆಲ್ಲ ಭಾಳ ಜನಕ್ಕೆ ಅದು ಬಂದೈತಿ.
ಹ್ಞೂ ರೀ
ಅವ್ರೇನು ಅನ್ಕೊಂಡಾರ ನಾವು ನೀರು ಜಾಸ್ತಿ ಕೊಟ್ಟಕ್ಕೆ ಬಂದೈತಿ, ಇಲ್ಲ ಮಧ್ಯೆ ಟೊಮೆಟೊ ಬೆಳೆ ಮಾಡೀವಿ ಅದಕ್ಕೆ ನೀವೇನು ಟೊಮೆಟೊ ಬೆಳೆ ಏನು ಮಾಡಿಲ್ಲ ಹೌದ್ರಾ?
ಏನು ಮಾಡಲ್ಲ ರೀ ಮೇಡಮ್ ನಿಮ್ಮ ಸಲಹೆ ನಾ ಹೇಳಿದ್ನಲ್ಲ ರೀ ಮೇಡಮ್, ನಾ ಮೇಡಮವ್ರೆ ಹಿಂಗೆ ಮಧ್ಯದಲ್ಲಿ ಮತ್ತೆ ನಾವು ಏನಾರು ಹಾಕೋಣ ಅಂತ ಕೇಳಿದ್ವಿ ನೋಡಿ ಸರ್, ಮತ್ತೆ ನಿಮ್ಮ ಇಷ್ಟ ಮತ್ತೆ ಅಂತ ಹೇಳಿದ್ರು ಯಾಕಂದ್ರೆ ನೀವು ಅದನ್ನು ಹಾಕಲೇಬೇಕಂತ ಹೇಳಿಲ್ಲ
ಹಾಂ ಹ್ಞೂ ಹೌದು ಸರ್
ಹ್ಞೂ ಹ್ಞೂ
ಆದ್ರೆ ನಮ್ಮ ಒಪಿನಿಯನ್ ನಮ್ಗೆ ಬಿಟ್ರಿ ಯಾಕಂದ್ರೆ ನಾಳೆ ಸಮಸ್ಯೆ ಏನಾರು ಅದರಿಂದ ವೈರಸ್ ಏನಾರು ಕೀಟಗಳು ಹೆಚ್ಚಾತಂದ್ರೆ ಈ ಗಿಡಕ್ಕೆ ನಾವು ಮತ್ತೆ ಅದಕ್ಕೆ ಎಫೆಕ್ಟ್
ಹ್ಞೂ ಸರ್ ಹ್ಞೂ
ಇಲ್ಲ ಸರ್ ಈಗ
ಆಗುತ್ತೆ.
ಈಗ ನಿಮ್ಮ ಆಯ್ಕೆ ಇರ್ತೈತಲ್ಲ ಸರ್, ರೈತ್ರದೊಂದು ಆಯ್ಕೆ ಇರ್ತೈತಿ.
ಹಾಂ ಹಾಗಾಗಿ
ಅಮ್ಮ ಬಲವಂತ ಮಾಡಿ ಹಾಕ್ಸಿಲ್ಲ ಅನ್ನೋದು ನನಗೆ ಬೇಡ ಹಾಂ ಈಗ ನೀವು ರೆಡಿ ಇದ್ದರೆ ನಾವು ಅದು ಔಷಧಿ ಹೇಳಕ್ಕೆ ರೆಡಿ ಇರ್ತೀವಿ ಸರ್, ಅಷ್ಟು ಇರ್ತೈತಿ.
ಇಲ್ಲ ಇಲ್ಲ
ಸರ್ ಏನು
ಹಂಗೇನಿಲ್ಲ ರೀ ಮೇಡಮ್
ಈಗ ಮೊನ್ನೆ ಬಂದಿದ್ದು
ಎಕ್ಸ್ಪೆನ್ಸ್ ಜಾಸ್ತಿ ಬರ್ತದೆ, ಇಮಿಡಿಯೇಟ್ಲಿ ಅರ್ನು ಸ್ಟಾರ್ಟ್ ಆಗತ್ತೆ ಅಂತ ಅಷ್ಟೇ ಈಗ ವೆಜಿಟೇಬಲ್ ಯಾವ್ದಾರು ಹಾಕಿದ್ರೆ ಎರಡು ತಿಂಗಳು ಒಂದುವರೆಯಿಂದ ಸ್ಟಾರ್ಟ್ ಆಗತ್ತೆ.
ಹೌದು ರೀ
ನಿಮ್ಗೊಂದು
ಇಲ್ಲ, ನಾವು ಸಣ್ಣ ಇದ್ದಾಗ ನಾವು ಹಾಕ್ಬೇಕಾಗಿ ಸರ್ ಅದನ್ನು ಈಗ ಎರಡು ತಿಂಗಳ ಎಪ್ಪತ್ತು ದಿನ
ಹ್ಞೂ
ಹ್ಞೂ
ಆತ್ರಿ ಮೇಡಮ್.
ಈಗ ಬೇಡ
ಈಗ ಬೇಡ ಸರ್, ಈಗ ಹೂವಿನ ಟೈಮ್
ಈಗ ಬೇಡ ಯಾಕಂದರೆ ಅವು ಒಂದಕ್ಕಿಂತ ಹೇಳ ಬರಲ್ಲ ಸರ್ ಈ ವೈರಸ್ ಬರ್ತಾವು, ಆ
ಹ್ಞೂ
ಹ್ಞೂ
ರೋಗ ಈ ರೋಗ, ಮತ್ತು ಇದಕ್ಕೆ ಅಂಟ್ಕೊಂಡ್ರೆ ಇದನ್ನು ಕಂಟ್ರೋಲ್ ಮಾಡಕ್ಕೆ ಹೋಗಿ ಅದನ್ನ ಮಾಡಕ್ಕೆ ಹೋಗಿ ಇದನ್ನ ಹಾಳು ಮಾಡ್ಕೊತೀವಿ
ಸರ್ ಸಿಂಗಲ್ ಕ್ರಾಪ್
ಹ್ಞೂ
ಹಿಂಗಾಗಿ ಅದಕ್ಕೆ ನಾ ಅದಕ್ಕೆ ಮೇಡಮ್ ನಾವು ಏನು ಮಾಡ್ತೀವಿ ಅಂದರೆ ಅದನ್ನ ಬ್ಯಾಡ ಅಂತೇಳಿ ಈಗ
ಮಾಡಬೇಕು ರೈತರಿಗೆ ಏನಂತಂದ್ರೆ ಅರ್ನ್ಸ್ ಇದಾಗಲ್ಲ ಅಂತಂದು ಹೇಳಿ. ಒಂದು
ಹ್ಞೂ ಸರ ಹಾಂ ಸರ್.
ಹೊಲ ಖಾಲಿ ಆಗುತ್ತೆ ರೀ. ಸಪ್ರೇಟ್ ಈಗ ಮಾಡಿಬಿಡೋಣ ಅಂತೇಳಿ ಆ ತಲೆಗೆ ಇದು ಮಾಡ್ಕೊಂಡು ಈಗ ಸಪ್ರೇಟ್ ಮಾಡೋಕೆ
ಸರ್ ಬನ್ನಿ ಸರ್, ಏನು ಪ್ರಾಬ್ಲಮ್ ಇದೆ, ಏನು ರೋಗ ಐತೆ ಅಂತ ಹೇಳಿದರೆ ಅದೇನು ಕ್ಲಿಯರ್ ಆಗೈತೆ ಎಷ್ಟೆಲ್ಲ ನೋಡೋಣ ರೀ.
ಬರ್ರಿ ನೋಡಿರಿ ಮೇಡಮ್
ಓಕೆ, ನೋಡಿ ರೈತರೆ ಒಂದು ರೈತರಿಂದ ರೈತರ ಮಾಹಿತಿ ರೈತರೆ, ಇಲ್ಲಿ ಡಾಕ್ಟ್ರನ್ನ ಇಟ್ಟಿಲ್ಲ, ಯಾರು ಅಂತ ದೊಡ್ಡ ಡಾಕ್ಟ್ರ್ ಇಲ್ಲ. ನಮ್ಮ ನಾಗರಾಜ್ ಸರ್ ಕೊಡೋಂಥ ಮಾಹಿತಿ, ಆಮೇಲೆ ಕೆಲವೊಂದು ವಾಟರ್ ಸಾಲ್ಯುಬಲ್ ಬಗ್ಗೆ ನನ್ನ ಮಗನ ಹತ್ರ ತಿಳ್ಕೊತೀನಿ.
ಸರ್ ಯಾರ್ದು ಮಾಡಿ
ಇದು ಹೆಚ್ಚಿಂದೊಂದು ನನ್ನ ಕಡೆ ಯಾರೇ
ಸರ್
ನೀವು ನೀವು ಮಾಡಿದ್ರೆ
ಡಾಕ್ಟ್ರ್ ಇಲ್ಲ.
ಹ್ಞೂ ಸರ್ ನಾವು ತಂದಿದ್ವಿ ಆದರೆ ಕ್ವಾಲಿಟಿ ಇಲ್ಲ ಅಂತ
ಅದು ಮನೆ ದಾಳಂಬಿ ಡಾಕ್ಟ್ರ್ ಬೇಕಂದಿದ್ದಕ್ಕೆ ನಾವು ಕರೆ ಕಳ್ಸೋಂಥ ಕೆಲಸ ಮಾಡಿದ್ವಿ ಬಿಟ್ಟರೆ ದಾಳಂಬಿಲಿ ಕೂಡ ನಾವೇ ಕೆಲವೊಂದು ರೈತರನ್ನ ಸಕ್ಸಸ್ ಮಾಡಿಕೊಟ್ಟಿರೋದು ಉಂಟು. ಹಾಗಾಗಿ ಬನ್ನಿ, ಇವರು ಕೆಲವೊಂದು ರೋಗ ಬಂದಿತ್ತು, ಕ್ಲಿಯರ್ ಆಗೈತೆ ಅಂತಾರೆ,
ನಾನು ಜಾಸ್ತಿ ಇದೆ
ಹಾಂ ಬರ್ರಿ
ನೋಡಿ ಮಾತಾಡಿ ಮಾಹಿತಿ ಕೊಡ್ತೀವಿ ಹೆಚ್ಚಿಂದು.
ಸರ್ ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಕೊಡ್ರಿ
ನಿನ್ನೆ ಜಸ್ಟ್ ಕೊಟ್ಟಿನಿ ಸರ್ ಇವತ್ತಿಗೆ ಹಾಂ ಎಪ್ಪತ್ತು ದಿನ ಆಗಿದೆ
ಈಗ ಎಪ್ಪತ್ತು ದಿನ ಆಗೈತೇನು ಸರ ಹಾಂ
ಸರ್ ಇನ್ನೊಂದು ಟ್ರಿಪ್ ಹಾಕೊಳಕ್ಕೆ ಇದು ಮಾಡಿರಿ ಸರ್
ನೀರು ಜಾಸ್ತಿ ಮಾಡಕ್ಕೆ ಸರ
ಅದೇ ಇನ್ನೊಂದು ತಿಂಗ್ಳಿಗೆ ಮಾಡ್ತೀನಿ ಸರ್.
ಹ್ಞೂ
ಮತ್ತು ಇನ್ನೊಂದು ಇದು ಐತಲ್ಲ ಸರ್, ಕನೆಕ್ಟ್ರ್ ಮತ್ತು ಈ ಒಂದು ಅಡಿ ಬಿಟ್ಟು ಆ ಕಡೆ ಈ ಕಡೆ ಹಾಕೋಣದು ಮಾಡಿ ಹಾಂ ಹೇಳ್ಕೊಂಡು ಆ ಕಡೆ ಒಂದು ಹಾಕೊಂಬಿಟ್ರೆ ನೀರು ಸಫಿಷಿಯೆಂಟ್ ಆಗುತ್ತೆ ಸರ್ ಜಾಸ್ತಿ ಸ್ವಲ್ಪ ನೀರು ಜಾಸ್ತಿ ಬೇಕು ಇನ್ಮೇಲೆ ಮತ್ತೆ ಈಗ ಫ್ಲವರಿಂಗ್ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಸ್ವಲ್ಪ ಲ್ಯಾಟ್ರಲ್ ಒಂದು ಕಡೆಗೆ ಹಂಗೆ ಹಾಕೊಂಡು ಒಂದಡಿ ಹ್ಞೂ ಸಫಿಷಿಯೆಂಟ್ ಆಗ್ತದೆ ಯಾಕಂದ್ರೆ ಜಾಸ್ತಿ ಬಂತಲ್ಲ. ಹ್ಞೂ ಹೌದು ಸ್ವಲ್ಪ ಸೈಜ್ ಬರಲಿ
ಈಗ ನೀರು ಕಡಿಮೆ ಆಯ್ತಂದ್ರೆ ಮತ್ತೆ ಫ್ಲವರಿಂಗ್ ಇದಾಗುತ್ತೆ ಸರ್.
ಬಡ್ಡಿ ನೋಡಿರಿ ಈಗಲೇ ಎಲ್ಲ ಎಪ್ಪತ್ತು
ಸ್ವಲ್ಪ ಸೈಜ್ ಈ ಟೈಪ್ ಬರ್ತಾ ಇರುತ್ತೆ
ಹ್ಞೂ
ದಿನದ ಗಿಡ ಇದು, ಯಾವ ಅಂತ ಬಡ್ಡಿ ದಪ್ಪ
ಫ್ಲವರ್ ಸ್ಟಾರ್ಟ್ ಆಗ್ಬಿಡುತ್ತೆ
ಅದಲ್ಲ ಸರ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ
ಇದೆ ಅಂತ ನೋಡ್ಬೋದು
ಪ್ರತಿ ಇದು ಒಂದೊಂದು
ಸ್ಟೆಮ್ ಭಾಳ ಚೆನ್ನಾಗಿ ಬಂದವು ರೈತ್ರೆ. ಬಡ್ಡಿ ಮೇನ್ ಬಡ್ಡಿಗೆ ತಾಕತ್ತು ಕೊಡ್ಬೇಕು ನೀವು
ಯಾವಾಗ ದಿಂದ ಈ ಥರ ಬಂತಂದ್ರೆ ಆಟೋಮೆಟಿಕ್ ಫ್ಲವರ್ ಸ್ಟಾರ್ಟ್ ಆಗ್ಬಿಡುತ್ತೆ
ಬಂದೈತೆ ನೋಡಿ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ
ನೋಡಿರಿ ಸರ್, ಈ ಥರ ಬರಕ್ಕೆ ನೋಡಿರಿ ಸರ್. ಹಾಂ,
ಫ್ಲವರ್ ಹಿಂದೆನೇ ಸ್ಟಾರ್ಟ್ ಆಗ್ಬಿಡುತ್ತೆ. ನೀವು ತಳ್ಳಗಿತ್ತು ಇದು ಅಂತಂದ್ರೆ ಆಗೋದಿಲ್ಲ.
ಹ್ಞೂ ಹೂವು ಸ್ಟಾರ್ಟ್ ಆಗೈತೆ ನೋಡಿರಿ ಇನ್ನು ಎಪ್ಪತ್ತು ದಿನದ ಬಡ್ಡಿ ನೋಡಿರಿ ಹೆಂಗೆ ಎಲ್ಲ ಸರ್ ಪಾಪ ಇನ್ನೇ ನಾವು ಹೆಚ್ಚಿನ ಆಸಕ್ತಿ ಐತಿ ಸರ ಇತ್ತೀಚೆ ಸ್ವಲ್ಪ ಬೇಜಾರು ಮಾಡ್ಕೊಂಡು ಫೀಲ್ಡಿಗೆ ವಿಸಿಟ್ ಮಾಡೋಕೆ ಆಗವಲ್ದು ಅಷ್ಟು ಬಿಟ್ರೆ.
ಎಲ್ಲ ನಿಮ್ಮ ಮಾಹಿತಿ ಅಲ್ರಿ ಮೇಡಮ್, ನೀವು ಹೇಳ್ದಂಗೆ ನಾವು ಇಲ್ಲ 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 ಮೇಡಮ್ ಯಾಕಂದ್ರೆ ಈಗ ನಮ್ಮ ಮೇಡಮ್ ಅದು ಯಾಕಂದ್ರೆ ನೀವು ಈಗ ನನ್ನ ಹೊಲಕ್ಕೆ ಬಂದರೆ ವಿಸಿಟ್ ಮಾಡಕ್ಕೆ ನಮ್ಮಂಥರ ದಿನ ಹತ್ತಾರು ಜನ ಎಲ್ಲರೂ ವಿಸಿಟ್ ಕೊಡ್ಬೇಕಾಗತ್ತೆ. ಹಂಗಾಗಿ
ಇವರು ಡಾಕ್ಟ್ರ್ ಬೇಕನ್ನೋದಕ್ಕೆ ನನಗೆ ಫೀಲ್ಡಿಗೆ ಹೋಗಕ್ಕೆ ಬೇಜಾರಾಗಿ ಸ್ವಲ್ಪ ಬಿಟ್ಬಿಟ್ಟಿನಿ ಸರ್ ಈಗ ಹಾಂ ನೋಡಿರಿ ಸರ್, ಇದೆ ನೋಡಿರಿ ರೋಗ ಈ ಥರ ಬಂದು ಕ್ಲಿಯರ್ ಆಗೈತೆ.
ಇದು ಅಂತಂದ್ರೆ ಭಾಳ ಹುಳ ಪೂರ್ತಿ ರೋಗ ಹ್ಞೂ ಹ್ಞೂ
ಹಾಂ ಸರ್
ಇದು ಇದು
ನಿಮಗೂ
ಇದು ಬಂದು ಈ ಥರ ಎಲೆ ಆಗಿ ಈಗ ಮೊನ್ನೆ ಮೇಡಮ್ ಅವ್ರು ಹೇಳಿದ್ರು ಸರ್ ಅದು
ಈಗ ಮತ್ತೆ ಹೊಸ ಚಿಗುರೆಲ್ಲ ಈ ಥರ ಬಂದೈತೆ ನೋಡಿರಿ ಸರ್
ಹ್ಞೂ
ಹಾಂ ಈ ಥರ ಬಂದೈತಿ.
ಹ್ಞೂ, ಈ ಥರ ಆಗಿತ್ತು ಪೂರ್ತಿ ಹ್ಞೂ ಸರ್.
ಬಡ್ಡೆ ಬಡ್ಡೆಗೆಲ್ಲ ಪೂರ್ತಿ ಹಿಂಗೆ ಐತೆ. ಈಗ ಮತ್ತೆ ಈಗ ಹೊಸ
ಈಗ
ಈಗ ಹೊಸದು ಈ ಥರ ಬಂದೈತೆ ನೋಡಿ.
ಚಿಗುರು ಬರುತ್ತೆ
ಅಂದರೆ ನಿನ್ನೆ ಸ ಸ್ಕೂಲಿಂದ ಬಂದಲ್ಲ ಸರ್ ಇಮಿಡಿಯೇಟ್ಲಿ ಬಂದೆ ಸರ್ ಹೊಲಕ್ಕೆ.
ಹ್ಞೂ.